ಈ ಕಲಿಯುಗದೊಳಗಿನ ಕತಿಯ ಕೇಳ್ರಿ ಹಿರಿಯಾರ,
ಸಣ್ಣ ದೊಡ್ಡವರ ಸಣ್ಣ ದೊಡ್ಡವರ
ದೊಡ್ಡವರ ಸಣ್ಣ ಕಡ್ಲಿ ಮಟ್ಟಿ ಟೇಷನದಾಗ ಇದ್ದೋ ಟಿಕೆಟ್ ಮಾಸ್ತರ.
ಇದ್ದೋ ಟಿಕೆಟ್ ಮಾಸ್ತರ. ಓ ಜಿಯ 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 ಜಿಯ.
ಕಡ್ಲಿ ಮಟ್ಟಿ ಟೇಷನದಾಗ ಇದ್ದೋ ಟಿಕೆಟ್ ಮಾಸ್ತರ.
ಮಾಸ್ತರ. ಓ ಜಿಯ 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 ಜಿಯ.
ತಾಯಿ ತಂದೆ ಹೇಳತಾರ ಕರೆದ ತನ್ನ ಮಗನಿಗೆ,
ಹೋಗೋ ಊರಿಗೆ ಹೋಗೋ ಊರಿಗೆ
ಕರಕೊಂಡ ಬಾರೋ ನಿನ್ನ ಮಡದಿ ಕಾಶಿ ಬಾಯಿಗೆ.
ಮರದಿ ಕಾಶಿಬಾಯಿಗೆ ಹೋ ಜಿಯ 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 ಜಿಯ.
ತಾಯಿ ತಂದೆ ಮಾತ ಕೇಳಿ ಮಗ ವಾದ ಲಘು ಬೇಗಿ ಅತ್ತಿ ಮಾವನೂರಿಗೆ
ಅತ್ತಿ ಮಾವನೂರಿಗೆ ಅತ್ತಿ ಮಾವನೂರಿಗೆ
ಹಳೆ ಬಂದಾನಂತ ಬೀಸ ನೀರ ಕೊಟ್ರ ಕಾಲಿಗೆ.
ಕೊಟ್ಟು ಕಾಲಿಗೆ ಹೋ ಜಿಯ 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 ಜಿಯ.
ಹಳೆ ಬಂದಾನಂತ ಬೀಸ ನೀರ ಕೊಟ್ರ
ಕಾಲಿಗೆ ಹೋ ಜಿಯ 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 ಜಿಯ.
ಸತಿ ಪತಿ ಮಾತಾಡ್ತಾರ ಉಂಡ ಮಂಚದ ಮ್ಯಾಲ ಮಲಗಿ ಎದ್ರ ಬೆಳಗಾಗಿ.
ಯದ್ರ ಬೆಳಗಾಗಿ ಯದ್ರ ಬೆಳಗಾಗಿ
ಅತ್ತಿ ಮಾವಾರಿ ಕೇಳ್ತಾನ ಕಳಸ್ರಿ ನನ್ನ ಸತಿಯಳಿಗೆ.
ನನ್ನ ಸತಿ ಅಳಿಗೆ ಹೋ ಜಿಯ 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 ಜಿಯ.
ಅತ್ತಿ ಮಾವಾರಿ ಕೇಳ್ತಾನ ಕಳಸ್ರಿ ನನ್ನ ಸತಿಯಳಿಗೆ.
ಸತಿ ಅಳಿಗೆ ಹೋ ಜಿಯ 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 ಜಿಯ.
ಕೆಟ್ಟ ಬ್ಯಾಸಿಗೆ ಬಿಸಲ ಕಳಿಸುವುದಿಲ್ಲ ಮಗಳಿಗೆ, ಸಣ್ಣ ಸೆಸವಿಗೆ ಸಣ್ಣ
ಸಣ್ಣ ಸಿಸವಿಗೆ ಸಣ್ಣ ಸಿಸವಿಗೆ
ಸೀರಿ ಕುಬ್ಬಸಗಳಿಗೆ ಹೆಣ್ಣು ತಂದಿಲ್ಲ ಮಗಳಿಗೆ.
ಏನು ತಂದಿಲ್ಲ ಮಗಳಿಗೆ ಹೋ ಜಿಯ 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 ಜಿಯ.
ಎಟ್ಟ ಕೇಳಿ ಹಳೆ ಕೆನ್ನಾಗಿ ಎತ್ತಗೊಂಡ ತನ್ನ ಮಗನೇ ಮುದ್ದಾಡಿ ಹೇಳಿದ ಅವನಿ, ಯಾರವಾದ್ಯತ ಮಗನ ನಿನ್ನ ಮಾರಿ ಎಂದಿಗೆ.
ಎತ್ತಗೊಂಡ ತನ್ನ ಮಗನಿಗೆಯ ಅವನಿಗೆಯ ನಿನ್ನ ಮಾರಿ ಎಂದಿಗೆಯ ಹೋ ಜಿಯ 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 ಜಿಯ.
ನೀ ಬಾರೋ ನಿನ್ನ ಊರಿಗೆ, ನಾ ಬರುವುದಿಲ್ಲ ತಿರ ತಿರ ನಿನ್ನ ಚಿಂತೆ
ನಾ ಬರುವುದಿಲ್ಲ ತಿರ ತಿರಗಿಯ ಆಯಿ ಮುತ್ತನಿಗೆಯ
ನಿನ್ನ ಮುಖ ನೋಡೋದಕ್ಕಾಗಿ ತಪ್ಪ ಕೂತಾರ ನಿನಗಾಗಿ.
ತಪ ಕೂತಾರು ನಿನಗಾಗಿಯ ಹೋ ಜಿಯ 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 ಜಿಯ.
ಕರೆದು ಹೇಳಿದ ತನ್ನ ಸತಿಯಳಿಗೆ ಬಲು ಜ್ವಾಕೆ
ನನ್ನ ಮಗನಿಗೆಯ
ಸರು ಮಾತಿನಿಂದ ಸಂರಕ್ಷಣೆ ಮಾಡಿ
ಅವನಿಗೆಯ ಕರ್ಕೊಂಡ ಬಾರ ಕಂದನಿಗೆಯ. ಹೋ ಜಿಯ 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 ಜಿಯ.
ಅತ್ತಿ ಮಾವ ಅಂತಾರ ಅಳಿಯನಿಗೆ ಸಿಟ್ಟ
ಹಚ್ಕೋ ಬ್ಯಾಡ್ರಿ ಮನಸ್ಸಿಗೆಯ, ಇನ್ನೊಂದ ತಾಸಿಗೆಯ,
ಉಂಡ ಹೋಗ್ರಿ ಉಣ್ಣಲಾರ್ದೆ ಹೊಂಟ ನವನ ಮಡದಿ ಬಿದ್ದಳ
ಕಾಲಿಗೆಯ. ಹೋ ಜಿಯ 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 ಜಿಯ.
ಯಾರ ಮಾತ ಕೇಳಲಿಲ್ಲ ಹೊಂಟವಾದ
ಮಾಡಿ ಅವಸರ ಮಾಡಿ ಅವಸರ ಕಡ್ಲಿ ಮಟ್ಟಿ ಗಿಡ ಮಾಸರ.
ಜನದಾಗ ಎದ್ದೋ
ಓ ಜಿಯ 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 ಜಿಯ.
ಅವ ಹೋಗುದರ ಒಳಗ ಟಿಕೆಟ್ ಚಾಲವಾದೀತು.
ತಗೊಂಡನ ಚಮತು ತಗೊಂಡನ ಚಮತು,
ಕಳವಳಿಸುತ್ತ ಊರಿಗೆ ಹೋದನ
ಗಾಡ್ಯಾಗ ಕೂತು. ಓ ಜಿಯ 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 ಜಿಯ.
ಗಂಡ ಹೋದ ಬಳಿಕ ಕಾಶಿ ಬಾಯಿಗೇನ ಸ್ಥಳ ನಿಂತು
ಜನ್ಮ ಸುಡಲಂತು ಜನ್ಮ ಸುಡಲಂತು,
ಹವನಿಕೆ ಮಾಡತಾಳ ತಾನು
ಹೋಗಬೇಕಂತು. ಹೋ ಜಿಯ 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 ಜಿಯ.
ಹವನಿಕೆ ಮಾಡತಾಳ ತಾನು ಹೋಗಬೇಕಂತು.
ಹೋ ಜಿಯ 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 ಜಿಯ.
ತಾಯಿ ತಂದಿನ ಕೇಳ್ತಾಳ ಮನಸ್ಸಿನಲ್ಲಿ ಮರಗೋತು. ಕೇಳ್ರಿ ನನ್ನ
ನನ್ನ ಮಾತು ಕೇಳ್ರಿ ನನ್ನ ಮಾತು,
ನನ್ನ ಗಂಡನ ಕೂಡ ನಾ ಹೋಗತೀನ
ಇವತ್ತು. ಹೋ ಜಿಯ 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 ಜಿಯ.
ತಾಯಿ ತಂದಿ ಹೇಳತಾರಲ್ಲ
ಸುಖ ಸಕ್ಕರೆ ಶಾವಿಗೆ ಹಾಲ
ಉಂಡೊಟ್ಟ ಹೋಗ ನನ್ನ ಗಂಡ ಉಂಡಿಲ್ಲ ನಾ ಹೆಂಗ ಉಣ್ಣಲಿ
ಖುಷಿಯಾಲ, ಉಣುದಿಲ್ಲ. ಓ ಜಿಯ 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 ಜಿಯ.
ದಾಟಿ ಬರುವಾಗ ತೊಲಬಾಗಿಲ ಎಡಗಲಿಗೆ ಬಡಿತ ಅವು ಶಕುನ ಆದು ಬಂದ ಕಟಕ ಇದರಿಗೆ ತಗೊಂಡ ಕತ್ತಿಗೋಲ
ಎಡಗಲಿಗೆ ಬಡಿತ ವಾಸ್ತಲ ಸಾಮೇಲ ಕತ್ತಿ ಕೊಡಗೋಲ ಹಂಬಲ
ನಿಷೇಧಾಗ ಏರಿದಂಗ ಯಾವ ಮಾತಿನ ಕಬರಿಲ್ಲ ಲಕ್ಷ ಗಂಡನ ಮ್ಯಾಲ.
ಏರಿದಂಗ ಅಮಲ ಗಂಡನ ಮ್ಯಾಲ ಓ ಜಿಯ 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 ಜಿಯ.
ಕೆಟ್ಟ ಮದ್ದಿನ ಬ್ಯಾಸಿಗೆ ಬಿಸಲ ಬರಗಾಲಿಲ್ಲಿ ನಡೆದಿಲ್ಲ, ನಿಂಬೆ ಹಣ್ಣಿನಂತ ಮೈ ಕಾಲು ಸುಟ್ಟ ಗುರುಳಿ ಎದ್ದ ಉರಿಯ ತಾವ ಅಂಗಾಲ.
ಹುಟ್ಟ ಬರಗಾಲಿಲೆ ನಡೆದಿಲ್ಲ ಮೈದೊಗಲ ಅಂಗಾಲ ಓ ಜಿಯ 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 ಜಿಯ.
ಹೋ ಸೀರೆ ಕೊಬ್ಬಸ ತಪ್ಪಂಡಿ ತೋದ ಕೊರಳಗಿನ ವ್ಯವಹಾರ ಹರಿಯ ತವನಿ
ಹರಿಯ ತವ ನೀರ ಹರಿಯ ತವ ನೀರ
ಕಡ್ಲಿ ಮಟ್ಟಿ ಟೇಶನದಾಗ ಎದ್ದೋ
ಏ ಇಟ್ಟೋದಿ ಗಿಡ ಮಾಸ್ತರ ಓ ಜಿಯ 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 ಜಿಯ.
ತನ ಮಣದಾಗ ತಾನೇ ಅಂತೈತಿ ಬಾಗಲಾಗಿನ ಕೂಸ.
ಯಲೋ ಜಗದೀಶ ಯಲೋ ಜಗದೀಶ
ಜಗದೇಶ ಎಲ್ಲೋ ಜ ನಮ್ಮವ್ವ ಕರದೆಲ್ಲಿ ಒಯ್ತಾಳ ಎಂದಿನ ದಿವಸ.
ಎಂದೇನ ದಿವಸ ಓ ಜಿಯ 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 ಜಿಯ.
ಟೇಶನಕ ಹೋಗುದ್ರ ಒಳಗ ಹೊತ್ತ ಉಳಿತ ಒಂದ ತಾಸ. ಆದಿ ತಲೆ ಮೋಸ ಆದಿ ತಲೆ
ಆದಿ ತಲೆ ಮೋಸ ಆದಿ ತಲೆ ಮೋಸ
ಮಲಿಗುವಿನಂತ ಮುಖ ಬಾಡಿ ಉಳ್ಳಿಲ್ಲ ಉಪವಾಸ.
ಉಪವಾಸ ಓ ಜಿಯ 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 ಜಿಯ.
ಅಯ್ಯಯ್ಯೋ ಶಿವನ ಹೆಂಗ ಮಾಡಲಿ ಬಂತ ವನವೇಸ.
ಅಗಲಿವಾದ ಪುರುಷ ಅಗಲಿವಾದ ಪುರುಷ
ಮಣಿ ಮಾರ ಎಲ್ಲ ನಾ ಎಲ್ಲಿ ಮಾಡಬೇಕ ವಾಸ.
ವಾಸ ಓ ಜಿಯ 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 ಜಿಯ.
ಸೊತ್ತು ಸುಳುವ ಎಲ್ಲ ಯಾರ್ಯಾರ ಒಬ್ಬಕ್ಕೆ ಕುಂತಾಳ ಪಾರ ಅಲ್ಲಿ ಬಂದ ಟಿಕೆಟ್ ಆಕಿ ರೂಪ ನೋಡಿ ಅವನ ತೆಲಿಗಿ ಏರಿತ ಕಾಮ ತೋರ.
ಪರಭಾರ ಮಾಸ್ತರ ಕಾಮ್ತೋರ ಓ ಜಿಯ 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 ಜಿಯ.
ಹೋ ಮತ್ತ ಕೇಳ್ತಾನ ನಿಂದ್ಯಾ ಊರ ಏನೈತೆ ನಿನ್ನ ಹೆಸರ, ಎಷ್ಟ ಮಂದಿ
ಏನೈತೆ ನಿನ್ನ ಹೆಸರ ನಿನಗ ಪುತ್ತರ
ಅತ್ತಿ ಮಾವನ ಊರ ಯಾವದೇಳ ನಿರ್ಧಾರ.
ಓ ಜಿಯ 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 ಜಿಯ.
ಕಾಶಿಬಾಯಿ ಹೇಳಳ ಮಜಕೂರ ಏನ ತಗೊಂಡ ಸುಡತಿ ಮನಿ ಮಾರ, ನನಗಿರುದು ಒಂದೇ ಪೂತ ಆತಿ ಮಾವ ನೂರ ಶಿವ, ನನ್ನ ಗಂಡಗ ನನಗ ಹಾದ್ಯಾಗಾತ ಹೇರ್ಪೇರ.
ತಗೊಂಡ ಸುಡತಿ ಮಣಿ ಮಾರ ಪುತ್ತರ ಊರ ಶಿವಪುರ ಓ ಜಿಯ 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 ಜಿಯ.
ಕರಿ ಬಂದ ಗಂಡನ ಕೂಡ ಕಳಸಲೆಲ್ಲ ತವರವಾರ ಮಾಡಿದ
ಮಾಡಿ ತಕರಾರ ಮಾಡಿ ತಕರಾರ ಹಳ್ಳಿ ಮಟ್ಟಿ ಜನದಾಗ ಎದೋದಿಗೆ ಮಾಸ್ತರ.
ಜನದಾಗ ಎದ್ದೋರ್
ಓ ಜಿಯ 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 ಜಿಯ.
ಇಟ್ಟ ಆಗುದರ ಒಳಗ ತಾಯಿ ಹೊಟ್ಯಾಗ ಸೂರ್ಯವಾದ ಬಿದ್ದಿತೋ ಗಡದ ಬಿದ್ದಿತೋ ಗಡದ.
ಬಿದ್ದಿತು ಗಡದ ಬಿದ್ದಿತು ಗಡದ
ಆಕಾಶಿ ಬಾಯಿಗೆ ಮಾಸ್ತರ್ ಕೊಡತಾನ ಬೋದ.
ಕೊಡತನ ಬೋಧ.
ಹೋ
ಓ ಜಿಯ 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 ಜಿಯ.
ಈ ಟೇಷನ್ದಾಗ ಹುಲಿಯ ಕರಡಿಗಳ ಬಂದ ಮಾಡತಾವ ಶಬ್ದ ಮಾಡತಾವ ಶಬ್ದ.
ಶಬ್ದ ಮಾಡತವ ಶಬ್ದ
ಹೊಸ ಮನುಷ್ಯರ ನಾತಿಗೆ ಬರ್ತಾವ ಗಿಡ ಗಂಟೆ ಜಿಗದ.
ಗಿಡ ಗಂಟೆ ಸಿಗದ.
ಹೋ
ಓ ಜಿಯ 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 ಜಿಯ.
ಎಟ್ಟ ಕೇಳಿ ಕಾಶಿಬಾಯಿ ಕುಂತಾಳ ಹುಚ್ಚ ಹಿಡದ ಅಂಜಿ ಅದಿ ಒಡದ ಅಂಜಿ
ಅಂಜಿಯದಿ ಒಡದ ಅಂಜಿಯದಿ ಒಡದ
ಹೆಂಗ ಮಾಡಲಿ ಶಿವನ ಎದರಂದುಳಿದು ಆಗಾದ.
ಗಾದ.
ಹೋ
ಓ ಜಿಯ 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 ಜಿಯ.
ಹೆಂಗ ಮಾಡಲಿ ಶಿವನ ಎದರಂದುಳಿದು ಆಗಾದ.
ಆಗಾದ.
ಹೋ
ಓ ಜಿಯ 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 ಜಿಯ.
ಮಾತ ಮಾಸ್ತರ ಅಂತಾನ ದೂರಿಂದ ಬಂದದಿ ನಡದ ಮಲಗತಿಯ ದನದ
ಮಲಗತಿಯ ದಣದ ಮಲಗತಿಯ ದಣದ
ನಾ ಟಿಕೆಟ್ ಕೊಡುವಾಗ ಯಾರ ಎಬ್ಬಸ್ತಾರ ಬಂದ. ಹೋ
ಓ ಜಿಯ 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 ಜಿಯ.
ನಾ ಇರುವ ಕೋಲೆ ಎತ್ತಿ ಒಂದ
ನಿನ್ನ ಪುರ್ತಕ ಬಾಳ ಪಸಂದ
ನೀರ ಪಳಾರ
ಕೊಡುವೇನ ತಂದ
ನಾ ಬಂದ ಎಬಸು ತನ ಸ್ವಸ್ಥ ಮನಗ ಆನಂದ.
ಓ ಜಿಯ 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 ಜಿಯ.
ಈ ಟೇಷನ್ ಕಾರಬಾರ ನಂದ
ಅಂಜಿಕೆ ಎಲ್ಲ ಯಾವಂದ
ಹೊಸ ಗಾದಿ ಹಾಸ ಎಟ್ಟ ಹೇಳಿ ಮಲಗಿಸಿ ಟಿಕೆಟ್
ಹಾಸಮ್ಯ ತಂದ ಕಚೇರಿಗೆ ವಾದ. ಓ ಜಿಯ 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 ಜಿಯ.
ಮಾಸ್ತರ ಅಂತಾನ ಖುಷಿಲಿಂದ ಎಂತ ಹೆಣ್ಣ
ಕಂಡಿಲ್ಲ ನಾಯಂದ ನನ್ನ ದಸಿಂದ
ಪರಮಾತ್ಮ ನನ್ನ ಬೇಕಂತ ಈಕಿನ ಕಳಿಸ್ಯಾನ
ಕೈಲಾಸದಿಂದ. ಓ ಜಿಯ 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 ಜಿಯ.
ಕಾಶಿಬಾಯಿ ಅಂತಾಳ ಮನ ನೊಂದ ಇವ ಏನ
ಮಾಡತನ ಪಂದ ರೂಪಕ ಮರುಳಾಗಿ ಬಂದ
ನನ್ನ ಪರ ಬಳಕೆ ಮಾಡೋದು ಕಂಡ ಗುಣ ತಿಳಿತ ಮಾಸ್ತರಂದ.
ಹಾರೋಂದ. ಓ ಜಿಯ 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 ಜಿಯ.
ಪರಮಾತ್ಮಗಂತಳ ಇದ ಹೆಂಗ ಮಾಡತೀಯಪ್ಪ
ಸ್ವಾಮಿ ಶಂಕರ ಸ್ವಾಮಿ ಶಂಕರ
ಕಡ್ಲಿ ಮಟ್ಟಿ ಸ್ಟೇಷನ್ದಾಗ ಎದ್ದೋ
ಟಿಕೆಟ ಮಾಸ್ತರ. ಓ ಜಿಯ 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 ಜಿಯ.
ಗಂಡನ ಸ್ವರಣಿ ಮಾಡತಾಳ ಒಂಟ ಗಾಲಿನಿ ಮ್ಯಾಲ ನಿಂತ.
ಗೆಲಸ್ರಿ ನನ್ನ ಪಂತ ಗೆಲಸ್ರಿ ನನ್ನ ಪಂತ.
ಪತಿವರ್ತ ಹಾನಿಯಾಗುದ ಬಂತ
ಈ ಹೊತ್ತ. ಓ ಜಿಯ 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 ಜಿಯ.
ಅತ್ತಿ ಮಾವನ ನೆನಸ್ತಾಳ ಹಿರಿಯವ್ರಿಲ್ರಿ ನಿಮ್ಮಕ್ಕೆಂತ.
ಜಲಮಾಸರಂತ ಜಲಮಾಸರಂತ.
ಹುಲಿ ಬಾಯಾಗ ಸೆಕೆನೆ ಬಿಡಸಾವ್ರಿಲ್ಲ
ಈ ಹೊತ್ತ. ಓ ಜಿಯ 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 ಜಿಯ.
ಹುಲಿ ಬಾಯಾಗ ಸೆಕೆನೆ ಬಿಡಸಾವ್ರಿಲ್ಲ
ಈ ಹೊತ್ತ. ಓ ಜಿಯ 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 ಜಿಯ.
ಬಾಗಲ ತೆರೆದ ಹೋದಿನಂದ್ರ ಕೀಲಿ ಹಾಕ್ಯಾನ ಮಜಬೂತ.
ಕಿಟಕಿ ಬಂದು ಬಸ್ತ ಕಿಟಕಿ ಬಂದು ಬಸ್ತ.
ಅವನ ತಾಬೇಕ.
ಆಗಿನಿ ನೀನೇ ಕಾಯಮ ಸಾಕ್ಷಿ ಅಂತ.
ಸಾಕ್ಷಾಂತ ಹೋ ಜಿಯ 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 ಜಿಯ.
ಮಾಸ್ತರ್ಗ ಸಮಾಧಾನ ಇಲ್ಲ, ಮಾರಿ ನೋಡಲಾಕ ಹಂಬ ಕಾಶಿಬಾಯಿ ಮ್ಯಾಲ ಅವನ ಕ್ಯಾ ಮಣ್ಣು ಮತನದ ಬಾಣ ಸಂದ ಸಂದಿಗೆ ಸೇರಿತೋ ಎಲ್ಲ ಹೋ.
ಹೌದ. ಹಂಬಲ ಅವನ ಖ್ಯಾಲ ಏರಿತು ಎಲ್ಲ ಹೋ ಜಿಯ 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 ಜಿಯ.
ಅಲ್ಲಿದಲ್ಲೇ ಇಟ್ಟ ಮೇಜಿನ ಮ್ಯಾಲ ರೊಕ್ಕ ರೂಪಾಯಿ ಖಜೀನಿಚಿ ಸಂದಕದ ಬಾಯಿ ಮುಚ್ಚಲಿ ದಪ್ತರ ಗಂಟೆ ಕಾಗದ ಪತ್ರ ಸುತ್ತಿ ಇಡಲಿಲ್ಲ ಹೋ.
ರೊಕ್ಕ ರೂಪಾಯಿ ಖಜೂನಿ ಚೀಲ ಬಾಯಿ ಮುಚ್ಚಲಿಲ್ಲ ಸುತ್ತಿ ಇಡಲಿಲ್ಲ ಹೋ ಜಿಯ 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 ಜಿಯ.
ಆವಾಗ ತಡ ಮಾಡಲಿಲ್ಲ, ಬಂದ ತೆರೆದ ಕೋಲೆ ಬಾಗಿ ಕಾಶಿಬಾಯಿ ಜೀವದಾಗ ಜ ಅಂತಾಳ ನನ್ನ ಪತಿ ವರ್ತಕ ಬಂದಿತ್ತ ಉರಲ.
ಕೋಲೆ ಬಾಗಿಲ ಜೀವದಾಗ ಜಲ್ಲ ಉರಲ ಹೋ ಜಿಯ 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 ಜಿಯ.
ಮಾಸ್ತರ್ಗ ಹೇಳತಾಳ ಅಕಲ ಸಮಾಧಾನ ಹಿಡಿರಿ ಗುಣಪ್ಪ, ನನಗ ತೀರಿಲ್ಲ ನಿದ್ರಿಯ ಕಾಲ್ ಮಡದ ಬರ್ತೀನು ಕೂಸಿಗೆ ಹೊತ್ತರಿ ಶಾಲ.
ಏನತ್ತ? ಗುಣಪಾಲ ನಿದ್ದೆಯ ಅಮಲ ಹೊಚ್ಚರಿ ಶಾಲ ಹೋ ಜಿಯ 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 ಜಿಯ.
ಕಾಲ್ ಮಡಿಲಾಕ ಬರುವಾಗ ಒಳಗ ಎದ್ದ ಮಾಸ್ತರ ಎಂತ
ಎಂತ ಪಾಮಾರ ಎಂತ ಪಾಮಾರ ಏ ಇದ್ದೋದಿ ಗಿಡ ಮಾಸ್ತರ ಓ ಜಿಯ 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 ಜಿಯ.
ಕಡ್ಲಿ ಮಟ್ಟಿ ಟೇಷನದಾಗ ಎದ್ದೋ ಕಾಲ್ ಮಡಿಲಾಕ ಬರುವಾಗ ಜಗ್ಗಿ ಕೋಲೆ ಬಾಗಿಲ ಹಾಕಿದಾಳು ಚಿಲಕ ಹಾಕಿ ಚಿಲಕ.
ಹಾಕಿದಳು ಚಿಲಕ ಹಾಕಿದಳು ಚಿಲಕ
ಮಾಸ್ತರ ಅಂತಾನು ಕಾಶಿಬಾಯಿ ಬರಲಿಲ್ಯಾಕ ಹೋ.
ಬರಲಿಲ್ಯಾಕ ಓ ಜಿಯ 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 ಜಿಯ.
ಮಾಸ್ತರ ಅಂತಾನು ಕಾಶಿಬಾಯಿ ಬರಲಿಲ್ಯಾಕ.
ಲ್ಯಾಕ ಓ ಜಿಯ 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 ಜಿಯ.
ಕೂತವ ಎದ್ದ ಬಂದ ನಿಂತ ಬಾಗಿಲ ಹಂತೆ
ಹತ್ತ ವಲ್ದ ತರ್ಕ ಹತ್ತ ವಲ್ದ ತರ್ಕ
ತರಕ ಹತ್ತ ವಲ್ದ ತರಕ ಕೈ ಮುಗದ ಕರಿಯತನ ಬಾರ ನನ್ನ ಅನುಕೂಲಕ ಹೋ.
ಅನಕುಲಕ ಓ ಜಿಯ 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 ಜಿಯ.
ಕೈ ಮುಗದ ಕರಿಯತನ ಬಾರ ನನ್ನ ಕುಲಕಾವೋ.
ಅನಕುಲಕ ಹೋ ಜಿಯ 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 ಜಿಯ.
ತೆಲಿಗೇರಿದ ಮನ್ಮತ ಇಳದ ಬಂತ ತೆಳಿಯಾಕ ತಪ್ಪಿತವನ ದಿಕ್ಕ ತಪ್ಪಿತವನ
ತಪ್ಪಿತಿವನ ದಿಕ್ಕ
ಅವನ ಪಾಲಕ ಮುನಿಗಿದಂಗ ಆತ ಮೂರು ಲೋಕ ಹೋ.
ಮೂರು ಲೋಕ ಹೋ ಜಿಯ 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 ಜಿಯ.
ಕದ ಜಗ್ಗ ತಾನ ಕೈ ಹಾಕಿ ಮುರಿಯುವುದಕ್ಕ ಮಾಡಿದ ಹವನಿ ಬಗೆ ಹರಿಯಲೆಲ್ಲ ಕೂತಲ್ಲೇ ಕೂತ ಉಸರಾಕಿಯ ಹೋ.
ಜಗ್ಲಿ ನೀಕಿಯ ಉಸರಾಕಿಯ ಹೋ ಜಿಯ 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 ಜಿಯ.
ನೋಡ್ಲಾರ್ದ ಆಕಿಯ ಚಲಿವಿಕಿ ಕಿಡಿಕಂದ ನೋಡತಾನ ಹಣಿ ಬಂದ ಆರಿಸ ಹೊಟ್ಯಾನ ಏನ್ ಬೇಡತಿ ಬೇಡ ಕೊಡತೇನ ರೋಕ ಹೋ.
ಎಲ್ಲಿ ಹಾಡ್ತಾಳೆ ಹಣಿಕೆಯ ಹೊಟ್ಯಾನ ಬೆಂಕಿಯ ಕೊಡತಿನ ರೋಕ ರೋಕಿಯ ಹೋ ಜಿಯ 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 ಜಿಯ.
ಮುಂದ ಒಗದಾನ ಬಂಗಾರ ವಂಕಿ ತಾ ಗಳಿಸಿದ ಎಡಲೆಲ್ಲ ಬಾಕಿ ಬರದ ಹಚ್ಚುವೆ ನನ್ನ ಮಾಸ್ತರಿ ತರಿಸುವೆ ಮೇನೆ ಪಲ್ ನನಗ ಬೇಕಾಗೆಲ್ಲ ಅದರಾಗ ನೀನೆ ಕೊಂಡ್ರಾಕಿಯ ಹೋ.
ಇಡಲಿಲ್ಲ ಬಾಕಿಯ ಮಾಸ್ತರಿಕೆಯ ಮೇಣ ಪಲ್ಲಕ್ಕಿಯ ನೀನೆ ಕೊಂಡ್ರಾಕಿಯ ಹೋ ಜಿಯ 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 ಜಿಯ.
ಗಿಡಕ್ಕೆಂದ ಹಸಿ ಒಂದ ಒಂದ ಒಗದ ಮಾಸ್ತಾರ ಎಂತ ಪಾಮ
ಎಂತ ಪಾಮಾರ ಎಂತ ಪಾಮಾರ ಏ ಇದೋದಿ ಗಿಡ ಮಾಸ್ತರ ಓ ಜಿಯ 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 ಜಿಯ.
ಕಡ್ಲಿ ಮಟ್ಟಿ ಟೇಷನದಾಗ ಎದ್ದೋ ಟಿಕೆಟ್.
ಹೋಗ್ಲಿ ನಮ್ಮ ಮುಂದ. ಇವನ ಮಾಸ್ತರ್ನ ಮಣ್ಣು ಕೊಡ್ರಿ ಇಲ್ಲೇ ಕಣದಾಳ ಮಾಸ್ತರ್ನ.
ಅವ ಬ್ಯಾರೆ ಅತ್ತಾನ ಮಾಸ್ತರ.
ಆದ್ರ ಹೆಂಗಾಗೈತ್ರಿ ಈಗ್ರಿ?
ಇವ ಮಾಸ್ತರ್
ನಾ ಡಪ್ಪ ಕಾಸ್ಕೊಂಡು ತಂದು ಕೊಡಾಗ ಏನತ್ತಾನವ?
ಏನಂತ ಹೇಳ್ತಾನ್ರಿ ಅವ್ರಿ ಡಪ್ಪ ಕಾಸ್ಕೊಂಡ್ ಬರುತ್ನ್ಯಾಗ್ರಿ?
ಏನಲ್ಲತ್ತೇನು?
ಬಂದು ನೋಡು ಕಸ ಆರ್ಸಾವಂತ.
ಹಾ, ಕಸ ಆರ್ಸ ಮತ್ರಿ.
ಸರಿ, ಒಂದ್ ಜರ ಸೈಡ್ ಆಗ್ಯಾನ. ಏನತ್ತ ಕಸ ಅರ್ಸವ?
ಹಾ ಹಾ
ಏ ಹುಚ್ಚಪೇಲಿ, ತಳದಾಗ ಕಸ ಯಾರು ಆರ್ಸ್ಯಾರ? ಸ್ವಚ್ಛ ಭಾರತ ತಿಳಿದಿಲ್ಲ ನಿನಗೆ?
ಹಾ ಹಾ ರೀ.
ಕಸ ಯಾರು ಆರ್ಸ್ಯಾರ?
ಯಾರ ಆರ್ಸ್ಯಾರತ್ರಿ?
ನಾವು ಹೆಣ್ಮಕ್ಳು ಆರ್ಸಿಲ್ಲ.
ಹೌದ್ರಲ್ಲ?
ತಳದಾಗ ನಿಮ್ಮವ್ರು ಎದ್ದಾರ ನೋಡು, ಕಸಬರಿಗೆ ತಗೊಂಡು ಊರು ಸ್ವಚ್ಛ ಮಾಡ್ಕೋತ.
ಹಾ ಹಾ, ಸ್ವಚ್ಛ ಮಾಡ್ಲಕ್ಕ ಇವ್ರ ಎದ್ದಾರ.
ಸೋಮ ಅಂದ್ರೆ ಇನ್ನು ಪೆಟ್ಟು ಹತ್ತತಿ ಅಟ್ಟ ನಾಯಿ ಕುನ್ನಿಗತ್ಲೆ ಹಾಡಿಕೆ ಮಾಡು.
ಹೌದ್ರಲ್ಲ?
ಇಲ್ಲ ಇಲ್ಲ ನನಗತ್ತಾನವ ದುರ್ಗನ ಪೂಜಾರಿ.
ದುರ್ಗವನ ಪೂಜಾರಿ ನೀವು, ದುರ್ಗವನ ಪೂಜಾರಿ.
ಹಾ
ಆಕಿ ಮುಂದೆ ಕೈಯಾಗ ಒಂದು ಬಾರ್ಕೋಲ್ ತೊಗೊಂಡು ಹೊಡ್ಕೊಂಡು ಹೊಟ್ಟೆ ತುಂಬ್ಕೋತ ನೀವು ಅಂತ ಪೂಜಾರಿ ಇವ.
ಹಾ ಹಾ ಹೆಂಗ?
ಹೆಂಗ? ಹ್ಞೂ ಹ್ಞೂ
ಇಟ್ಟೈತ್ರಿ ಇವ್ರದ್ರಿ.
ಬಡ್ಕೊಳ್ದು ಹ್ಞೂ.
ಹಾ ಹಾ ರೀ.
ಯಾಕ್ರಿ ಮಾಡ್ತಾರಿಲ್ಲ?
ಹಾ ಹಾ
ದುರ್ಗ ಟೈಮ್ದ ಬಡ್ಕೊಳ್ ಮಾಸ್ತರ್ ಇವ.
ಅಲ್ಲ ನೀನು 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 ಇದು ಹೆಂಗ?
ಹಾ ಹಾ ರೀ. ಹೆಂಗತೀನಿ?
ಜೋಗಪ್ಪನ ಬಾರದಾನ ಇದ್ದಂಗಿವ.
ಹೌದ್ರಲ್ಲ, ಜೋಗಪ್ಪನ
ಭಾಳ ನೇಟ್ ಇರ್ತೈತಿ ಖರೆ, ಒಳಗೆ ಹುರುಣಿರಂಗಿಲ್ಲ.
ಜೋಗಪ್ಪನ ಬಾರ್ದನದಾಗ
ಕಂತ ಕಂಪನಿ ಇದು.
ಹೌದು.
ನೀವೆಲ್ಲ ಹುರುಪಾಕ್ಲತ್ತಿ ಖರೆ, ನಾಲ್ಕು ಕೇಳು ಮಗಳಲ್ಲ. ನೀವು ಏನ ಹವಾ ಹಾಕ್ರಿ ಅವನು, ನಾಲ್ಕು ದಿವ್ಸ ಇಲ್ಲೇ ಇಟ್ಕೊಂಡು ಹವಾ ಹಾಕ್ರಿ ಅವಂಗ.
ಏ ಬೇಕಾದಷ್ಟು ಬಾಲ ಮುರಿರಿ ಅದರದು
ಎಟ್ ಹಂಗಲ್ಲ, ಎಟ್ಟ ಹವಾ ಹಾಕಿ ಏನ್ ಮಾಡೋದೈತ್ರಿ?
ಹಾಂ ಹಾಂ, ಕೆಲಸ ಆಗುದಿಲ್ಲ.
ಈ ಭೂಮಿ ಮೇಲೆ ಗಳೆ ಎಟ್ಟ ಹೊಡ್ಯಾವ ನೀವು?
ಹಾ ಇರ್ಲಿ ಸಣ್ಣಾಗಿ, ನೀವು ಭಾಳ ದೂರ ಹೋದ್ರಲ್ಲ ಒಮ್ಮೆ.
ಹಾ ಹಾ ರೀ. ಹೌದ್ರಲ್ಲ ರೀ.
ಇವ್ರು ಒಮ್ಮೆ ನೇಗಲ ಮುರಿಲಕ್ಕ ಹೋದ್ರು.
ಹಾ ಹಾ, ನೇಗಲ್ ಮುರಿದ ಹೋಗುದ್ರಲ್ಲ ಅವ್ರ್ದು.
ಹಂಗೇನಿಲ್ಲ, ಯಾಕಂದ್ರೆ ಸುಮ್ಮ ಏನೋ ಸ್ವಾಭಾವಿಕ.
ಹಾ ಹಾ ರೀ.
ಕಾಶಿಬಾಯಿ ಪದ ನಮಗೆ ಬರುದಿಲ್ಲ ಅಂದ ತಕ್ಷಣ ತಾಯಿ ಕೈಯಾಗ ಕೊಟ್ಟಿದ್ದೀವಿ ನಮ್ಮ ತಾಯಿಯವ್ರ ಕೈಯಾಗ. ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ತಂದೆ, ನಾವು ಮಗಳ. ಎಲ್ಲ ಮನೆಯಾಗಿನ ಮೇಳನ ಇವ್ರದ್ದು ಮನೆ ಅಂದ ಐತ್ರಲೆ,
ಆಯ್ತು ಅವ್ರದ್ದು.
ಅವರು ಮೂರು ಮಂದಿ ಅವ್ರ.
ಅವ್ರದ್ದು ಮನೆ ಅಂದ ಐತಿ ಖರೆ.
ಇವ್ರು ಈ ಊರಾನವ್ರು ಬೇಕತ್ತ ಗಂಟು ಹಾಕ್ಯಾರ ಅನ್ನತನ ಎತ್ತರು
ಏ ಕರ್ನ ಎಲ್ಲ ಒಂದೊಂದು ಮೇಳದನು ಮನೆನೋ ಗಂಟು ಹಾಕ್ಯಾರ ಇವರು.
ಎಲ್ಲ ಮನ್ಯಾನವ ಇರ್ಲಿ ಅಂತ ಹೇಳಿ.
ಇರ್ಲಿ, ಏನೇನು ಹೇಳತ್ತೇನಪ್ಪ.
ಹಾ ಹಾ ಏನು ಹೇಳ್ತಾನು?
ಆ ಯಾವ ಚಂದ್ರಗುಪ್ತ ಅರಸ ಮಗಳ ಮೇಲ.
ಹಾ ಹಾ.